ಬೆಳಗ್ಗೆಯಿಂದ ಕಸ ಮುಸ್ರೆ ಎಲ್ಲವೂ ಮಾಡಿದ್ದೀನಿ, ಮನೆ ಕೆಲಸ ಕೂಡ ಮುಗ್ದಿದೆ. ನನ್ಗೆ ತುಂಬಾ ಹೊಟ್ಟೆ ಹಸ್ತಾ ಇದೆ, ಊಟ ಮಾಡ್ತೀನಕ್ಕ.
ಬಿಟ್ಟಿ ಕೂಳಿ ಸಿಕ್ಕದಂದ್ರೆ ತಿನ್ನೋದು ಅಷ್ಟೇ ನಿನ್ ಕೆಲ್ಸ ಇಲ್ಲ. ನನ್ ಕಾಲ್ ತುಂಬಾ ನೋಯ್ತಾ ಇದೆ, ಮೊದಲು ನನ್ ಕಾಲ್ ಹೊತ್ತು ಬಾರೆ ದರಿದ್ರದವಳೆ. ಕಾಲ್ ಒತ್ತಿದ್ ಸಾಕು, ಸರಿಯೇ ದರಿದ್ರದವಳೆ. ನೋಡು, ಮನೆಯಲ್ಲಿ ತುಂಬಾ ಕಸ ಬಿದ್ದಿದೆ, ಕಸ ಗುಡಿಸು. ನಿನಗೆ ಕಸ ಗುಡಿಸೋಕ್ನು ಬರೋದಿಲ್ವಾ? ಅದನ್ನು ನಿಮ್ಮ ಅಣ್ಣ ಹೇಳ್ಕೊಳ್ಳಿಲ್ವೇ ನಿನಗೆ?
ಅಕ್ಕ ತಂಗಿಯರು ಯಾವುದೋ ವಿಶೇಷ ಕಾರ್ಯ ತೊಡಗಿರಲ್ಲ.
ಓಹೋ ರಾಜು ಬಾರಪ್ಪ, ನಾನು ಸವಿತಾಳ ಕಿವಿಗೆ ಬಂಗಾರದ ಬುಗುಡಿ ಹಾಕುತ್ತಿದ್ದೆ.
ಎಷ್ಟೊಂದು ಪ್ರೀತಿ ವಾತ್ಸಲ್ಯ ನನ್ನ ಅಕ್ಕನ ಮೇಲೆ. ನನ್ನ ಅಕ್ಕನ ಈ ದೇವ ಮಂದಿರಕ್ಕೆ ಸೊಸೆಯಾಗಿ ಬಂದಿದ್ದು ಅದೃಷ್ಟ ಭಾಗ್ಯ ತೆರೆದಂತಾಯ್ತು. ಒಂದು ಶೀಲ ತರ ನಿರ್ಗತಿಕರು ಇನ್ನೇನು ನಾವಿರುವಾಗ ಬಂಗಾರದ ಒಡೆ ಮಾಡಿಸ್ಬೇಕು ಅಕ್ಕ. ಹೇಗಿದೆಯಾ ಈ ಅಂದಾದ ಅರಮನೆಯಲ್ಲಿ?
ಹೌದಪ್ಪ, ಈ ಅಂದದ ಅರಮನೆಗೆ ನಾನು ಸೊಸೆಯಾಗಿ ಬರುವಂತ ಸೌಭಾಗ್ಯ ಪಡೆದುಕೊಂಡು ಬಂದಿದ್ದೀನಲ್ಲ, ಏಳು ಜನ್ಮದಲ್ಲಿ ನಾನು ಪುಣ್ಯ ಮಾಡಿರ್ಬೇಕಪ್ಪ, ಪುಣ್ಯ ಮಾಡಿರ್ಬೇಕು. ದೇವರಿಗಿಂತ ಮಿಗಿಲಾಗಿದ್ದಾರೆ ನನ್ನ ಪತಿ ದೇವರು, ಹೆತ್ತ ತಾಯಿಗಿಂತ ಹೆಚ್ಚಾಗಿದ್ದಾರೆ ನನ್ನ ಅಕ್ಕ, ತಂದೆಗಿಂತ ಮಿಗಿಲಾಗಿದ್ದಾರೆ ಆ ನನ್ನ ಭಾವ. ನಿಜವಾಗಿಯೂ ನಾನು ಪುಣ್ಯ ಮಾಡಿದ್ದೀನಪ್ಪ, ಪುಣ್ಯ ಮಾಡಿದ್ದೇನೆ. ನೋಡಪ್ಪ, ಅಣ್ಣ ಎಲ್ಲಿ?
ಅಣ್ಣ ಚೆನ್ನಾಗಿದ್ದಾನೆ, ಮಾವಂದಿರು ಒಬ್ರು ಕಾಣಿಸ್ತಾ ಇಲ್ಲಲ್ಲ.
ಓಹೋ, ಅವರು ಸುರೇಶ್ ಮತ್ತು ತೋಟಕ್ಕೆ ಹೋಗಿದ್ದಾರೆ. ಇರ್ಲಿ, ಏನಪ್ಪ ನಾಗರ ಪಂಚಮಿ ಹಬ್ಬ ಸಮೀಪ ಬಂದಿದಂತ ನಿಮ್ಮ ಅಕ್ಕನನ್ನು ಕರೆದುಕೊಂಡು ಹೋಗಲು ಬಂದಿರುವೇನಪ್ಪ?
ಹೌದಕ್ಕ, ನಿನ್ನ ಮಾತಿನಂತೆ ನಾಗರಪಂಚಮಿ ಹಬ್ಬಕ್ಕೆ ಕರೆಯಲು ಬಂದಿರುವೆ.
ನೋಡಿ, ಇದನ್ನೆಲ್ಲ ನಿಮ್ಮ ಮಾವನವ್ರು ಬಂದ್ಮೇಲೆ ಯೋಚನೆ ಮಾಡಿ ಕರೆದುಕೊಂಡು ಹೋಗ್ತಾರಾಯ್ತು. ನೋಡಮ್ಮ ಸವಿತಾ, ರಾಜು ಯಾವಾಗ ಊಟ ಮಾಡಿದಾನೋ ಏನೋ, ಮೊದಲು ಅವನನ್ನು ಊಟ ಮಾಡಿಸಿ ಹೋಗಮ್ಮ.
ಆಯ್ತಕ್ಕ, ಬಾಪ ರಾಜು.